ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ನಿನ್ನೆ ವ್ಲಾಗಲ್ಲೇ ಹೇಳಿದ್ದೆ, ಅಂದರೆ ನನ್ನ ವ್ಲಾಗ್ ಯಾರ್ಯಾರು ನೋಡಿರ್ತೀರಾ ಅವ್ರಿಗೆ ಅರ್ಥ ಆಗಿರುತ್ತೆ. ಇವತ್ತಿನ ವ್ಲಾಗಲ್ಲಿ ಹೇಳ್ತೀನಿ ಅಂದರೆ ನಾನು ಏನಕ್ಕೆ ಊರಿಗೆ ಹೋಗಿದ್ದು, ಆಮೇಲೆ ಇದೆಲ್ಲ ಏನು ಲಗೇಜು ಅಂತ, ಇಷ್ಟೆಲ್ಲ ಲಗೇಜು ಏನು ಇದಕ್ಕೋಸ್ಕರನೇ ಹೋಗಿದ್ದು ಫ್ರೆಂಡ್ಸ್. ಆದರೆ ಇದೇನು ಅಂತ ಹೇಳ್ತೀನಿ ಕೊನೆಯಲ್ಲಿ, ವಿಡಿಯೋ ನೋಡ್ತಾ ಇರಿ. ಆಮೇಲೆ ಇನ್ನೊಂದೇನು ಗೊತ್ತಾ, ಐನೂರು ರೂಪಾಯಿ ಕಟ್ಟಿದ್ರೆ ಇಷ್ಟೆಲ್ಲ ಇದೆಲ್ಲ ರೇಷನ್. ಐನೂರು ರೂಪಾಯಿಗೆ ಇಷ್ಟೆಲ್ಲ ರೇಷನ್ನು ಅಂದರೆ ಐನೂರು ರೂಪಾಯಿ ಕಟ್ಟಿದ್ರೆ ಇಷ್ಟೆಲ್ಲ ರೇಷನ್ ಬರಲ್ಲ. ಆದರೆ ನಾನು ಈ ರೇಷನ್ನು ಒಂದೊಂದೇ ತೋರಿಸ್ತೀನಿ, ಅದು ಏನು ಯಾವ ಥರ ಕಟ್ಟೋದು ಅಂತ ನಾನು ಕೊನೆಯಲ್ಲಿ ಹೇಳ್ತೀನಿ. ವಿಡಿಯೋ ನೋಡ್ತಾ ಇರಿ ಕೊನೆ ತನಕ. ಏನಕ್ಕೆ ಐನೂರು ರೂಪಾಯಿ ಕಟ್ಟೋದು ಅಂತ monthly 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 cut pay ಮಾಡಬೇಕು ಅಂತ ಎಷ್ಟೆಲ್ಲ ರೇಷನ್ ಬರುತ್ತೆ ಅಂತ ತೋರಿಸ್ತೀನಿ ನಿಮಗೆ, ಬನ್ನಿ. ನೋಡಿ, ಇದು ಬಟಾಣಿ, ಇದು ಕವರು ಎತ್ಕೊಂಬರೋವಾಗ ತೂದು ಹೋಲಾಗ್ಬಿಟ್ಟಿದೆ, ಅದಕ್ಕೆ ಇದು ಬಟಾಣಿ. ಅದರಲ್ಲೂ ಸ್ವಲ್ಪ ತೆಗ್ದ್ಬಿಟ್ಟಿದ್ದೀನಿ. ಅದು ಒಂದು ಕೆ ಜಿ ಬಟಾಣಿ. ಇದು ರವೆ ಬಂದ್ಬಿಟ್ಟು ಮೂರು ಕೆ ಜಿ, ಹೆಸ್ರು ಕಾಳು ಒಂದು ಕೆ ಜಿ, ಆಮೇಲೆ ಕಡಲೆಕಾಳು ಒಂದು ಕೆ ಜಿ. ಇದು ಎರಡು ಕೆ ಜಿ ಕೊಟ್ಟಿದ್ರು, ಇದರಲ್ಲೂ ಅಷ್ಟೇ ಒಂದು ಕೆ ಜಿ ಎತ್ತಿದ್ದೀನಿ. ಇದು ಕಡಲೆ ಬೇಳೆ, ಇದು ಹುರ್ಗಡ್ಲೆ, ಕಡಲೆಪಪ್ಪು ಅಂತೀವಿ ನಾವು, ಹುರ್ಗಡ್ಲೆನೂ ಅಂತಾರೆ. ಇದು ಅರ್ಧ ಕೆ ಜಿ. ಫ್ರೆಂಡ್ಸ್, ಇದು ಪ್ಯಾಕೆಟ್ಗಳೆಲ್ಲ ನಾನು ಆಮೇಲೆ ಒಂದೇ ಸರಿ ತೋರಿಸ್ತೀನಿ. ಇವಾಗ ದೊಡ್ಡ ದೊಡ್ಡದೆಲ್ಲ ತೋರಿಸ್ತೀನಿ, ಪ್ಯಾಕೆಟ್ಗಳೆಲ್ಲ ಆಮೇಲೆ ಒಂದೇ ಸರಿ ತೋರಿಸ್ತೀನಿ. ಇದು ನೋಡಿ, ಉದ್ದಿನಬೇಳೆ ಒಂದು ಕೆ ಜಿ, ಹಪ್ಪಳ ಒಂದು ಪ್ಯಾಕೆಟು, ಕಡಲೆ ಬೀಜ ಅರ್ಧ ಕೆ ಜಿ, ಆಮೇಲೆ ಕಲ್ಲುಪ್ಪೊಂದು, ಕಡಲೆ ಹಿಟ್ಟು ಒಂದು ಕೆ ಜಿ. ಫ್ರೆಂಡ್ಸ್, ಕಡಲೆ ಹಸಿಟ್ಟು ಬೋಂಡ ಮಾಡ್ತೀರಲ್ಲ ಅದು.
ಫ್ರೆಂಡ್ಸ್, ನಾನು
ಎಲ್ಲ ಮೂರು ಕೆ ಜಿ. ಇದರಲ್ಲೂ ಅಷ್ಟೇ ಒಂದು ಕೆ ಜಿ ಎತ್ತಿದ್ದೀನಿ, ಇದು ಎರಡು ಕೆ ಜಿ ಇದೆ. ಫ್ರೆಂಡ್ಸ್, ಸಕ್ಕರೆನೂ ಅಷ್ಟೇ ಐದು ಕೆ ಜಿ, ಇದರಲ್ಲೂ ಎರಡು ಕೆ ಜಿ ಸಪ್ರೇಟ್ ಮಾಡಿದ್ದೀನಿ. ಇದು ಮೂರು ಕೆ ಜಿ ಸಕ್ಕರೆ. ಫ್ರೆಂಡ್ಸ್, ಮೈದಾ ಐದು ಕೆ ಜಿ. ಇದು ಮೈದಾ ಇಷ್ಟೊಂದು ಯೂಸ್ ಆಗಲ್ಲ, ನಮ್ಮ ಅತ್ತೆಯವ್ರಿಗೆ ಕೊಡೋಣ ಅನ್ಕೊಂಡಿದ್ದೀನಿ. ಮೈದಾ ಐದು ಕೆ ಜಿ. ಇದು ಕೆಂಪಕ್ಕಿ ಬಂದ್ಬಿಟ್ಟು ಐದು ಕೆ ಮೂರು ಕೆ ಜಿ, ಮೂರು ಕೆ ಜಿನೋ ನಾಲ್ಕು ಕೆ ಜಿನೋ ಗೊತ್ತಾಗ್ತಾ ಇಲ್ಲ, ನಾಲ್ಕು ಕೆ ಜಿ ಅಂದ್ಕೊಳ್ಳಿ. ಇದು ಕೆಂಪಕ್ಕಿ, ಇದು ಕಜ್ಜಾಯ ಎಲ್ಲ ಮಾಡ್ತಾರೆ. ರೇಷನ್ ಎಲ್ಲ ಕೊಟ್ಟಿರೋದು ಅಂತ ನಿಮಗೆ ಹೇಳ್ತೀನಿ ಲಾಸ್ಟಲ್ಲಿ, ನೋಡ್ತಾ ಇರಿ ವಿಡಿಯೋ. ಫ್ರೆಂಡ್ಸ್, ಇದು ತೊಗರಿಬೇಳೆ, ಸಾಂಬಾರ್ಗೆಲ್ಲ ಮಾಡ್ತೀರಲ್ಲ ಅದು ತೊಗರಿಬೇಳೆ ಎರಡು ಕೆ ಜಿ. ಆಮೇಲೆ ಪುಡಿ ಉಪ್ಪು, ಕಲ್ಲುಪ್ಪು ಪುಡಿ ಉಪ್ಪು ಎರಡು ಕೊಟ್ಟಿದ್ದಾರೆ.
ಇದು ಗೋಧಿ ಹಸಿಟ್ಟು ಫ್ರೆಂಡ್ಸ್, ಗೋಧಿ ಹಸಿಟ್ಟು ಐದು ಕೆ ಜಿ. ಇದು ಮಾತ್ರ ನಮ್ಗೆ ಯೂಸ್ ಆಗುತ್ತೆ. ಚಪಾತಿ ಮಾಡ್ತಾ ಇರ್ತಾರಲ್ಲ, ಚಪಾತಿ ಪೂರಿ. ನಾನು ಚಪಾತಿ ಪೂರಿಗೂ ಅಷ್ಟೇ ಮೈದಾ ಜಾಸ್ತಿ ಯೂಸ್ ಮಾಡಲ್ಲ, ಪೂರಿಗೂ ಅಷ್ಟೇ ಗೋಧಿ ಹಸಿಟ್ಟೆ ಜಾಸ್ತಿ ಯೂಸ್ ಮಾಡ್ತೀನಿ. ಆಮೇಲೆ ಫ್ರೆಂಡ್ಸ್, ಈ ಪ್ಯಾಕೆಟ್ಗಳೆಲ್ಲ ಏನು ಅಂತ ತೋರಿಸ್ತೀನಿ. ಇದು ಬಂದ್ಬಿಟ್ಟು ನೋವು ಮಡಿಕೆ, ತುಪ್ಪ ಮತ್ತು ಅರಿಶಿನ ಕುಂಕುಮ, ನೋಮ್ ದಾರ, ನೋವು ಮಡಿಕೆ, ಅರಿಶಿನ ಕುಂಕುಮ ಕೊಟ್ಟಿದ್ದಾರೆ. ಆಮೇಲೆ ಇದು ಸಬ್ಬಕ್ಕಿ ಪಾಯಸ ಮಾಡ್ತಿರಲ್ಲ ಸಬ್ಬಕ್ಕಿ ಅದು. ಆಮೇಲೆ ಅರಿಶಿನ ಪುಡಿ ಒಂದು ಪ್ಯಾಕೆಟು. ಆಮೇಲೆ ಇದು ಮಟನ್ ಮಸಾಲ, ಇದು ಸಾಂಬಾರು ಪೌಡ್ರು, ಮೆಂತ್ಯ, ಆಮೇಲೆ ಇದು ರಸಂ ಪೌಡ್ರು, ಇದು ಮೆಣಸು, ಇದು ಚಿಕನ್ ಮಸಾಲ, ಇದು ಗರಂ ಮಸಾಲ, ಇದು ಸೋಂಪು ಕಾಳು, ಬಿರಿಯಾನಿಗೆಲ್ಲ ಹಾಕ್ತಿರಲ್ಲ ಪಲಾವ್ಗೆ ಬಿರಿಯಾನಿಗೆಲ್ಲ ಅದು. ಇದು ಸೇಮಿಯಾ ಪ್ಯಾಕೆಟು. ಜೀರಿಗೆ ಪ್ಯಾಕೆಟ್ ಇತ್ತಲ್ಲ, ಅಲ್ಲಿ ಮಿಸ್ ಆಯಿತು. ಹಾಂ, ಜೀರಿಗೆ ಜೀರಿಗೆ ಒಂದು. ಹಪ್ಪಳ ಹೇಳಿದ್ನಲ್ಲ ಚಿನ್ನಿ ಅವಾಗೆ, ಹಪ್ಪಳ. ಫ್ರೆಂಡ್ಸ್, ಇಷ್ಟೆಲ್ಲನೂ. ಮತ್ತೆ ಇಲ್ಲಿ ನಾವು ಇಲ್ಲಿ ತೋರಿಸ್ತೀನಿ. ಇದು ಪ್ಯೂರ್ ಎಣ್ಣೆ, ನಾವು ತರೋದೂ ಇದೆ ಎಣ್ಣೆ, ಗೋಲ್ಡ್ ವಿನ್ನರು. ನಾವು ಯೂಸ್ ಮಾಡೋದು ಇದೆ ಗೋಲ್ಡ್ ವಿನ್ನರ್ ದಿನ ಅವ್ರು ಕೊಟ್ಟಿರೋದು. ಇದು ಎಷ್ಟು ಲೀಟ್ರ್ ಇರ್ಬೋದು ಫ್ರೆಂಡ್ಸ್, ಕಮೆಂಟಲ್ಲಿ ಹಾಕಿ ಬೇಗ, ನಾನು ಹೇಳೋಕ್ಕೆ ಮುಂಚೆ. ಇದು ಎಣ್ಣೆ. ಆಮೇಲೆ ಅಕ್ಕಿ ಮೂಟೆ ಇಪ್ಪತ್ತೈದು ಕೆ ಜಿ. ಇದು ಅಷ್ಟೇ ನಾವು ತಿಂತಾ ಇದ್ದಿದ್ದೆ ಬೆಂಗಳೂರಲ್ಲಿ, ನಾವು ಇದೇ ಅಕ್ಕಿ ತಿಂತಾ ಇದ್ದಿದ್ದು, ಇದೇ ಕೊಟ್ಟವ್ರೆ ಫ್ರೆಂಡ್ಸ್. ಅದೆಲ್ಲ ಏನು ಅಂತ ನಾನು ಆಮೇಲೆ ಹೇಳ್ತೀನಿ. ಇದು ಇಪ್ಪತ್ತೈದು ಕೆ ಜಿ. ಇನ್ನೂ ಇಪ್ಪತ್ತೈದು ಕೆ ಜಿ ಅಕ್ಕಿ ಮೂಟೆ ಬರಬೇಕು, ಅದು ಬರೋ ತಿಂಗಳು ಬರುತ್ತಂತೆ. ಇವಾಗ ಫ್ರೆಂಡ್ಸ್, ಇದು ಎಣ್ಣೆ ಎಷ್ಟಿರ್ಬೋದು ಅಂತ ಹೇಳ್ತೀನಿ ಅನ್ನಲ್ಲ, ಹದಿನೈದು ಲೀಟ್ರ್ ಇದೆ. ಹದಿನೈದು ಲೀಟ್ರ್ ಎಣ್ಣೆ ಇದೆ ಫ್ರೆಂಡ್ಸ್. ಇದೇ ನಾವು ಯೂಸ್ ಮಾಡೋದು, ಅವ್ರು ಕೊಟ್ಟಿರೋದು ಇದೆ. ತುಂಬ ಖುಷಿ ಆಯಿತು. ನಾನು ಚೆಕ್ ಮಾಡಿದೆ, ಇದನ್ನ ಓಪನ್ ಮಾಡಿಲ್ಲ, ಆದರೆ ನಾನು ಅಲ್ಲಿ ಊರಲ್ಲಿ ಚೆಕ್ ಮಾಡಿದೆ. ಊರಿಗಿದೆ ಕಾರಣಕ್ಕೆ ಫ್ರೆಂಡ್ಸ್ ಹೋಗಿದ್ದು, ಇದೆಲ್ಲ ರೇಷನ್ ಹಾಕೋಬರೋಕ್ಕೆ ಊರಿಗೆ ಹೋಗಿದ್ದು. ನಮ್ಮ ಯಜಮಾನ್ರು ಹೋಗ್ತೀನಿ ಅಂದರು, ಹೆಂಗಿದ್ದು ಕಾರಲ್ಲೇ ಹೋಗೋದು, ನಾವು ಬರ್ತೀನಿ ಒಂದಿನ ಒಂದಿನ ಊರಿಗೆ ಹೋಗಿಲ್ಲ ರಜೆ ಕೊಟ್ಟಾಗಿಂದ ಅಂತ ಮಕ್ಕಳನ್ನ ಕರ್ಕಬಾ ಅಂತ ನಮ್ಮ ಅಕ್ಕ ಹೇಳಿದ್ಲು. ಅದಕ್ಕೆ ನಾವು ಊರಿಗೆ ಹೋಗಿದ್ದು, ಇದನ್ನ ತರಕೇನೆ ಊರಿಗೆ ಹೋಗಿದ್ದು. ಫ್ರೆಂಡ್ಸ್, ಇದು ಎಕ್ಸ್ಟ್ರಾ ಏನು ಅಂದರೆ ಹೇಳ್ತೀನಿ, ಇದು ಎಲ್ಲ ಹೆಂಗೆ ಏನು ಅಂತ. ಇದು ರಾಗಿ ಹಸಿಟ್ಟು ನಾನು ಮನೆಯಲ್ಲ ಇಲ್ಲಿ ಎತ್ಕೊ ಬಂದಿರೋದು. ಇದು ನಮ್ಮ ತೋಟದಲ್ಲಿ ನೀವು ಲಾಗ್ ನೋಡಿರ್ತೀರಲ್ಲ, ಎಳ್ನೀರು ತುಂಬ ಇಳಿಸಿದ್ರು, ಮಿಕ್ಕಿದ್ದು ಅಂದ್ರೆ ಗೋಣಿಯಲ್ಲಿ ಹಾಕೊ ಬಂದ್ರಿ. ಇದು ಸೊಸೈಟಿ ಅಕ್ಕಿ, ಇದು ಮನೆಯಿಂದ ಅಲ್ಲೇ ನಮ್ಮ ಅಕ್ಕವ್ರ ಮನೆಯಿಂದ ಎತ್ಕೊಬಂದೆ. ಯಾಕಂದ್ರೆ ಇಡ್ಲಿ ದೋಸೆಗೆಲ್ಲ ಬೇಕಾಗುತ್ತೆ ಅಂದ್ಬಿಟ್ಟು. ನಮ್ಮ ಮನೇಲಿ ಇಡ್ಲಿ ದೋಸೆ ಪಡ್ಡು ಇವೆಲ್ಲ ಮಾಡ್ತಾನೆ ಇರ್ತೀವಿ, ಅದಕ್ಕೋಸ್ಕರ ಅಕ್ಕಿ ಇದೆ ಎತ್ಕೊಂಡು ಹೋಗೋದ್ರೆ ಎತ್ಕೊಬಂದೆ ರಾಗಿ ಹಸಿಟ್ಟು. ಫ್ರೆಂಡ್ಸ್, ಇಷ್ಟೆಲ್ಲ ಥಿಂಗ್ಸು ಹೆಂಗೆ ಎಷ್ಟು ಐನೂರು ರೂಪಾಯಿಗೆ ಬರುತ್ತಾ ಅನ್ಕೋಬೇಡಿ. ಮಂತ್ಲಿ ಮಂತ್ಲಿ ಇವಾಗ ಅಕ್ಟೋಬರಲ್ಲಿ ಅಕ್ಟೋಬರಲ್ಲಿ ಐನೂರು ರೂಪಾಯಿ ಕಟ್ಟಿದ್ರೆ ಬರೋ ಅಕ್ಟೋಬರ್ ಅಕ್ಟೋಬರ್ವರೆಗೂ ಐನೂರು ರೂಪಾಯಿ ಮಂತ್ಲಿ ಮಂತ್ಲಿ ಪೇ ಮಾಡಬೇಕು. ಐನೂರು ರೂಪಾಯಿ ಕಟ್ಟಿದ್ರೆ ಇಷ್ಟೆಲ್ಲ ಹಬ್ಬಕ್ಕೆ ಏನೇನು ನಾವು ಯೂಸ್ ಮಾಡ್ತೀರಿ, ಮತ್ತು ಮನೇಲಿ ಏನೆಲ್ಲ ಯೂಸ್ ಮಾಡ್ತೀರಿ ಎಲ್ಲ ಕೊಡ್ತಾರೆ. ಮತ್ತು ಪಟಾಕಿ ಬಾಕ್ಸ್ ಒಂದು ಕೊಡ್ತಾರೆ, ಕೊಟ್ಟಿದ್ದಾರೆ. ಆದರೆ ನಾನು ಮೇಲೆ ಇಟ್ಬಿಟ್ಟಿದ್ದೀನಿ, ಇವರೆಲ್ಲ ಎತ್ಕೊಂಡು ಇವಾಗೆ ಹಬ್ಬ ಇನ್ನೂ ಹತ್ತು ಹದಿನೈದು ದಿನ ಇದೆ, ಹೊಡೆದ್ಬಿಡ್ತಾರೆ ಅಂದ್ಬಿಟ್ಟು ಹಬ್ಬದ ದಿನ ಹೊಡಿಲಿ ಅಂದ್ಬಿಟ್ಟು ಪಟಾಕಿ ಪಟಾಕಿ ಬಾಕ್ಸು ಮೇಲೆ ಎತ್ತಿಕ್ಕಿದ್ದೀನಿ.
ಇದು ಎಣ್ಣೆ ಇವಾಗ ಯೂಸ್ ಮಾಡ್ತೀವಿ, ಇದು ಅಷ್ಟೊಂದು ಬೇಕಾಗಿಲ್ಲ, ಆದರೆ ಸ್ವಲ್ಪ ಯೂಸ್ ಮಾಡೋಣ ಅಂತ ಎತ್ಕೊಬೇಕು, ಅದಕ್ಕೆ ಇಲ್ಲೇ ಇಟ್ಟಿದ್ದೀನಿ. ಇದೆಲ್ಲನೂ ಅಷ್ಟೇ ನಾವು ಯೂಸ್ ಮಾಡಬೇಕಾಗಿತ್ತು, ನಿಮಗೆ ತೋರ್ಸೋಣ ಅಂತಲೇ ನಾನು ಗೋಣಿಯಲ್ಲಿ ಇಟ್ಟಿದ್ದೆ. ಫ್ರೆಂಡ್ಸ್, ಅದು ಮಂತ್ಲಿ ಮಂತ್ಲಿ ಐನೂರು ಐನೂರು ಕಟ್ಟಿದ್ರೆ ಅಕ್ಟೋಬರಿಂದ ಅಕ್ಟೋಬರ್ವರೆಗೂ ಎಷ್ಟು ದುಡ್ಡಾಗುತ್ತೆ ಅಂತ ನಿಮಗೆ ಕೌಂಟ್ ಮಾಡಿ ಗೊತ್ತಿರುತ್ತೆ. ಇಷ್ಟೆಲ್ಲ ಐಟಮ್ ಕೊಟ್ಟು ಮತ್ತೆ ಪಟಾಕಿ ಬಾಕ್ಸು ಮತ್ತೆ ಒಂದು ಗಿಫ್ಟ್ ಕೊಡ್ತಾರೆ. ಗಿಫ್ಟು ಅಂದರೆ ಹಿತ್ತಾಳೆದು, ಕಂಚಿಂದಾಗಲಿ ಹಿತ್ತಾಳೆದಾಗಲಿ ಒಂದು ಗಿಫ್ಟ್ ಕೊಡ್ತಾರೆ, ಬಿಂದಿಗೆ ಥರ ಇರುತ್ತೆ. ನಮಗೆ ಬೇಡ ಅಂದರೆ ಕಾಸು ವಾಪಸ್ ಕೊಡ್ತಾರೆ. ಅಷ್ಟು ಮಿಕ್ಕಿದ್ದು ಗಿಫ್ಟ್ದು ಏನು ಕಾಸೈತೆ ಅಷ್ಟು ವಾಪಸ್ ಕೊಡ್ತಾರೆ. ಓಕೆ ಫ್ರೆಂಡ್ಸ್, ನಿಮಗೆ ಅರ್ಥ ಆಗಿರುತ್ತೆ ನಾನು ಏನು ಕೂರ್ಗೆ ಹೋಗಿದ್ದು, ಇದೆಲ್ಲ ಏನು ಅಂತ. ಇದು ದೀಪಾವಳಿ ಚೀಟಿ. ದೀಪಾವಳಿ ಚೀಟಿ ನಮ್ಮ ಅಕ್ಕ ಹಾಕಿದ್ದು. ನಮ್ಮ ಅಕ್ಕನೂ ಒಂದು ಹಾಕಿದ್ರು, ನಾನು ನಮ್ಮ ಅಕ್ಕ ಹತ್ರ ಹಾಕಿದ್ದು, ನಮ್ಮ ಅಕ್ಕ ಊರಲ್ಲಿ ಹಾಕಿದ್ದು. ಇಷ್ಟೆಲ್ಲ ಕೊಡ್ತಾರೆ ಫ್ರೆಂಡ್ಸ್. ಏನಂದ್ರೆ ಎಣ್ಣೆ ಮಾತ್ರ ತುಂಬಾ ದಿನ ಬರುತ್ತೆ, ಗೋಧಿ ಹಸಿಟ್ಟು ಬರುತ್ತೆ. ಇಷ್ಟೆಲ್ಲನೂ ಅಷ್ಟೇ ಒಂದೆರಡು ತಿಂಗಳನ್ನ ಹಬ್ಬ ಅಂದ್ರೆ ಬರುತ್ತೆ ರೇಷನ್ನು. ಓಕೆ ಫ್ರೆಂಡ್ಸು, ಅರ್ಥ ಆಯ್ತು ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಈ ವಿಡಿಯೋ ಕೊನೆ ತನಕ ನೋಡಿದ್ದಕ್ಕೆ ತುಂಬಾನೇ thanks. Okay friends, ಯಾರೆಲ್ಲ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದು ಮಾತ್ರ ಮಾಡಿ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಕೊನೆ ತನಕ ನೋಡಿ, ಎಲ್ಲನೂ ಅರ್ಥ ಆಗುತ್ತೆ. ನಂಗಂತೂ ಇಷ್ಟು ರೇಷನ್ನು ಖುಷಿ ಆಯಿತು. ಐನೂರು ರೂಪಾಯಿ ಐನೂರು ರೂಪಾಯಿ ಕಟ್ಟಿದ್ದಕ್ಕೂ ಖರ್ಚಾಗ್ಬಿಡುತ್ತೆ. ಒಂದೇ ಸರಿ ನಾವು ಇಷ್ಟೆಲ್ಲ ರೇಷನ್ ತರಬೇಕು ಅಂದರೆ ಕಷ್ಟ ಆಗುತ್ತೆ. ಒಂದೇ ಸರಿ ದೀಪಾವಳಿ ಇವಾಗ ಲೇಟಾಗಿ ಬಂದಿದೆ, ಒಂದನೇ ತಾರೀಕಿಂದ ಹತ್ತನೇ ತಾರೀಕು ಪೇಮೆಂಟ್ ಬಂದ್ರೇನು ಖಾಲಿ ಆಗ್ಬಿಡುತ್ತೆ. ಹಬ್ಬಕ್ಕೆ ಮತ್ತೆ ಒದ್ಲಾಡ್ತೀವಿ, ಕೈಯಲ್ಲಿ ಕಾಸಿರಲ್ಲ. ಮಂತ್ಲಿ ಮಂತ್ಲಿ ಐನೂರು ರೂಪಾಯಿ ಹಿಂಗೆ ಸೇವ್ ಮಾಡಿ ಒಂದತ್ರ ಹಾಕಿದ್ರೆ ನೋಡಿ ಇಷ್ಟೊಂದು ರೇಷನ್ ಬರುತ್ತೆ. ಅಕ್ಕಿ ಮೂಟೆ ಮಾತ್ರ ಎರಡು. ಇದೆಲ್ಲ ನನಗಂತೂ ತುಂಬ ಖುಷಿ ಆಯ್ತು ಫ್ರೆಂಡ್ಸ್. ಎರಡು ಲೀಟ್ರು ಎಣ್ಣೆ ತಗೊಳಕ್ಕೆ ನಾವು ಮುನ್ನೂರು ರೂಪಾಯಿ ಕೊಡಬೇಕು. ಇದು ಹದಿನೈದು ಲೀಟ್ರ್ ಇದೆ ಎಣ್ಣೆ. ತುಂಬ ಈಸಿ ಅನಿಸುತ್ತೆ. ಒಂದೇ ಸರಿ ತಗೋಬೇಕು ಅಂದರೆ ನಾವು ಇಷ್ಟೆಲ್ಲ ತಗೊಳೋದು ಇಲ್ಲ, ಇಷ್ಟೊಂದು ಎಣ್ಣೆ ತಗೊಳೋದು ಇಲ್ಲ. ಓಕೆ ಫ್ರೆಂಡ್ಸ್, ಇಲ್ಲಿ ವಿಡಿಯೋ ಇದೇ ಹೇಳಕ್ಕೆ ನಾನು ಸರ್ಪ್ರೈಸ್ ಆಗಿ ಇಟ್ಟಿದ್ದು. ನಿಮಗೆ ನನ್ನ ಊರಿಗೆ ಹೋಗಿದ್ದೇನಕ್ಕೆ ಅಂತ ಅರ್ಥ ಆಗುತ್ತೆ. ಇದೆಲ್ಲ ಇಷ್ಟೆಲ್ಲ ಥಿಂಗ್ಸು ಬರುತ್ತೆ ಹಬ್ಬಕ್ಕೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾರೆಲ್ಲ ನೋಡ್ತೀಯಾ ನೋಡ್ತೀರಾ, ತುಂಬಾ thanks. Okay friends, bye bye.